ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ GRUHALAKSHMI 15ನೇ ಕಂತು ಎಷ್ಟು ಪರ್ಸೆಂಟೇಜ್ ಜನರಿಗೆ ಬಿಡುಗಡೆ ಆಗಿದೆ, ಇನ್ನು ಉಳಿದವರಿಗೆ ಎಷ್ಟು ದಿನದ ಒಳಗಡೆನೆ ಜಮಾ ಆಗುತ್ತೆ, ಅದರ ಜೊತೆಯಲ್ಲಿ ANNA BHAGYA ಯೋಜನೆಗೆ ಸಂಬಂಧಪಟ್ಟಾಗೆ ಹೊಸ ಅಪ್ಡೇಟ್ ಬಂದಿದೆ. ಸಾಕಷ್ಟು ಜನರಿಗೆ ಇನ್ನೂ ಕೂಡ ANNA BHAGYA ಯೋಜನೆಯ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ತಿಂಗಳ ಹಣ ಬಂದಿಲ್ಲ. ಖಂಡಿತವಾಗಲೂ ಕೂಡ ಮಾಹಿತಿ ಬಂದಿದೆ, ತಿಳಿಸ್ಕೊಡ್ತೀನಿ ಹೊಸ ಅಪ್ಡೇಟು. ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ಮೊದಲನೇದಾಗಿ GRUHALAKSHMI ಯೋಜನೆಯ 15ನೇ ಕಂತಿನ ಬಗ್ಗೆ ಹೋಗೋಣ. 3000 ಜನ ವೋಟ್ ಮಾಡಿದ್ದಾರೆ. ಅದರಲ್ಲಿ 68% ಕಳೆದ 2 ದಿನಗಳ ಹಿಂದೆ ಇದೇ 25ರಿಂದ 30% ಇತ್ತು, ಇವಾಗ 68% ಬಂದಿದೆ. ಇವತ್ತು ಕೂಡ ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ ನೋಡಿ. ಈಗ ಆಲ್ರೆಡಿ 3 ದಿನ ಆಯಿತು ಹಣ ಬಿಡುಗಡೆಯಾಗಿ. ನವಂಬರ್ 10ನೇ ತಾರೀಕು ಸಂಜೆಯಿಂದ ಬಿಡುಗಡೆ ಆಗಕ್ಕೆ ಶುರುವಾಗಿದ್ದು, ಈಗ ಆಲ್ರೆಡಿ ಡಿಸೆಂಬರ್ 10ನೇ ತಾರೀಕು ಸಂಜೆಯಿಂದ ಬಿಡುಗಡೆ ಆಗಕ್ಕೆ ಶುರುವಾಗಿದ್ದು, ಡಿಸೆಂಬರ್ 13ನೇ ತಾರೀಕು 3 ದಿನದಲ್ಲಿ ನಿಮಗೆ 68-70% ಜನರಿಗೆ, ಹತ್ತತ್ರ 70% ಜನರಿಗೆ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬೋದು. ಬಹುತೇಕ ಈಗ ಕಮೆಂಟ್ಗಳನ್ನು ಗಮನಿಸ್ತಾ ಹೋದರೆ ಬಹುತೇಕ ಎಲ್ರಿಗೂ ಕೂಡ ಜಮಾ ಆಗಿರೋದ್ರ ಬಗ್ಗೆನೇ ಮಾಹಿತಿ ಬರ್ತಾ ಇದೆ ಅತಿ ಹೆಚ್ಚು ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇನ್ನು ಉಳಿದಿರ್ತಕ್ಕಂಥ 32% ಜನ ಅಂದರೆ 30% ಅಂತ ಇಟ್ಕೊಳ್ಳಿ. 30% ಅಂದರೂ ಕೂಡ 36 ಲಕ್ಷ ಜನರಿಗೆ ಇನ್ನೂ ಕೂಡ GRUHALAKSHMI ಯೋಜನೆ 15ನೇ ಕಂತು ಬರಬೇಕು. ಡೆಫಿನೆಟ್ಲಿ ಬರುತ್ತೆ, ಯಾವುದೇ ರೀತಿ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇದು DBT ಹಣ ಹಂತ ಹಂತವಾಗಿ ಜಮಾ ಆಗ್ತಾ ಹೋಗೋದು, ಒಂದೇ ದಿನಕ್ಕೆ ಎಲ್ರಿಗೂ ಹಣ ಬಿಡುಗಡೆ ಆಗಲ್ಲ, ಓಕೆನಾ? ಹಾಗಾಗಿ ಈಗ ನಿಮಗೆ 60-70%, 60% ಅಂತ ಇಟ್ಕೊಂಡ್ರು ನಿಮಗೆ 3 ದಿನಕ್ಕೆ ಅಂದರೆ 20% ಜನರಿಗೆ ದಿನ ಬಿಡುಗಡೆ ಆಗ್ತಾಯಿದೆ. 20% ಅಂದರೂ ಒಂದು 20-25 ಲಕ್ಷ ಜನರಿಗೆ ದಿನಕ್ಕೆ ಹಣ ಬಿಡುಗಡೆ ಆಗ್ತಾ ಇರೋದ್ರಿಂದ ಇದೇ ಸ್ಪೀಡಲ್ಲಿ ನಿಮಗೆ ಹಣ ಬಿಡುಗಡೆ ಆಗ್ತಾ ಹೋದರೆ ಖಂಡಿತವಾಗ್ಲೂ ಇನ್ನೊಂದು 4-5 ದಿನದಲ್ಲಿ ಎಲ್ಲರ ಖಾತೆಗೂ ಕೂಡ ಹಣ ಬಿಡುಗಡೆ ಆಗುತ್ತೆ. ಯೂಶ್ವಲಿ ಏನಾಗುತ್ತೆ ಅಂದರೆ ನಿಮಗೆ ಒಂದು 98, 97, 98%ವರೆಗೂ ಕೂಡ ಫಾಸ್ಟಾಗಿ ಬಿಡುಗಡೆ ಆಗುತ್ತೆ. ಅಲ್ಲಿಂದ ಒಂದು 2% ಜನರಿಗೆ ಯಾವಾಗಲೂ ಅದು ಸ್ಲೋ ಆಗ್ತಾನೆ ಹೋಗುತ್ತೆ. ಯಾವಾಗಲೂ ಅದು ಸರ್ವರ್ ಟೆಕ್ನಾಲಜಿನೇ ಅದೇ ರೀತಿ ಇರೋದು, ಓಕೆನಾ? ನಾವು ಗಮನಿಸ್ತಾ ಹೋದಾಗ ಬಾಕಿ ಉಳಿದಿರ್ತಕ್ಕಂಥ ಒಂದು 2% ಜನರಿಗೆ ಯಾವಾಗಲೂ ಸ್ಲೋ ಆಗ್ತಾ ಹೋಗುತ್ತೆ. ಬಟ್ ಅದು ನಿಮ್ಮ ಕಡೆಯಿಂದ ಇರೋಂಥ ಪ್ರಾಬ್ಲಮ್ಮೇ ಅಲ್ಲ. ಖಂಡಿತವಾಗ್ಲೂ ಕೂಡ ನಿಮಗೆ ಇನ್ ಕೇಸ್ 15ನೇ ಕಂತು ಕೊನೆ ಹಂತದಲ್ಲೂ ಬರಲಿಲ್ಲ ಅಂದರೆ 16ನೇ ಕಂತು ಬಿಡುಗಡೆ ಆಗುವಂಥ ಸಮಯದಲ್ಲಿ ಡೆಫಿನೆಟ್ಲಿ ಜಮಾ ಆಗುತ್ತೆ. ಯಾವುದೇ ರೀತಿ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ, ಓಕೆನಾ? ಇದು GRUHALAKSHMI 15ನೇ ಕಂತಿನ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದೀನಿ. ಸಾಕಷ್ಟು ಜನ ಇದಕ್ಕೆ ಸಂಬಂಧಪಟ್ಟಾಗೆ ಪ್ರೂಫ್ಗಳನ್ನು ಕಳಿಸ್ತಾ ಇದ್ದೀರಾ ಇನ್ಸ್ಟಾಗ್ರಾಮಲ್ಲಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ನಾನು ಸ್ಟಾರ್ಟಿಂಗಲ್ಲಿ ಪ್ರೂಫನ್ನು ಭಾಳ ರೆಫರ್ ಮಾಡ್ತೀನಿ, ಯಾಕೆಂದರೆ ಪ್ರೂಫ್ ಇಲ್ಲದೆ ಜನ ನಂಬೋದಿಲ್ಲ, ಓಕೆನಾ? ನಾವೆಷ್ಟು ಹಾನೆಸ್ಟಾಗಿದ್ದರೂ ಜನಗಳಿಗೆ ಪ್ರೂಫ್ ಅಂತ ಕೊಡಲೇಬೇಕಾಗತ್ತೆ. ಹೊಸಬರು ನೋಡೋರು ಇರ್ತಾರೆ, ಆಮೇಲೆ ಸುಮ್ಮ ಸುಮ್ಮನೆ ಹೇಳ್ತಾರೆ ಅನ್ನೋ ಒಂದು ಉದ್ದೇಶ ಇರುತ್ತೆ, ಓಕೆನಾ? ಸ್ಟಾರ್ಟಿಂಗಲ್ಲಿ ನಾನು ಹೇಳಿದಾಗ ಯಾರೂ ಕೂಡ ನಂಬಲ್ಲ, ಯಾಕೆಂದರೆ ನಿಮಗೆ 11, 12ನೇ ತಾರೀಕು ನಂತರ ಬೇರೆ ಬೇರೆ ಯೂಟ್ಯೂಬ್ಗಳಲ್ಲಿ ಬರ್ತಾ ಹೋಯ್ತು 10ನೇ ತಾರೀಕೆ ನಾವು ವೀಡಿಯೋ ಮಾಡಿ ಹಣ ಬಿಡುಗಡೆ ಆಗಿರೋ ಬಗ್ಗೆ ಪ್ರೂಫನ್ನು ನಿಮಗೆ ತಿಳಿಸಿದ್ವಿ, ಓಕೆನಾ? ಹಾಗಾಗಿ ಇನ್ನೇನು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಈಗ ಸದ್ಯಕ್ಕೆ ನಿಮಗೆ ಯಾವುದೇ ಹೊಸ ರೂಲ್ಸ್ಗಳು ಕೂಡ ಇಲ್ಲ, ಓಕೆನಾ? ನಿಮಗೆ ಈಗ 15ನೇ ಕಂತು ಪಡೆಯಲು, 16ನೇ ಕಂತು ಪಡೆಯಲು ಆ ರೂಲ್ಸು ಈ ರೂಲ್ಸು ಅಂತ ಯೂಟ್ಯೂಬ್ಗಳಲ್ಲಿ ಬರ್ತಾ ಇರ್ಬೋದು. ಖಂಡಿತವಾಗ್ಲೂ ಯಾವುದೇ ರೂಲ್ಸ್ ಇಲ್ಲ. ನಿಮ್ಗೆ 14 ಕಂತು ಬಂದಿದೆ ಅಂದರೆ ಡೆಫಿನೆಟ್ಲಿ ವೆಯ್ಟ್ ಮಾಡಿ, ಇನ್ನೊಂದು 4-5 ದಿನದಲ್ಲಿ ನಿಮ್ಮ ಖಾತೆಗೆ GRUHALAKSHMI 15ನೇ ಕಂತು ಬಿಡುಗಡೆ ಆಗುತ್ತೆ, ಓಕೆನಾ? ಇನ್ನು ANNA BHAGya ಯೋಜನೆಗೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ನಿಮಗೆ ಸೆಪ್ಟೆಂಬರ್ ಯಾರ್ಯಾರಿಗೆ ಆಗಸ್ಟ್ವರೆಗೂ ಹಣ ಬಂದಿದೆ, ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣ ಬಂದಿಲ್ಲ ಇನ್ನೂ ಕೂಡ. ಸೆಪ್ಟೆಂಬರ್ ಅಕ್ಟೋಬರ್ ನವಂಬರ್ 3 ತಿಂಗಳ ಹಣ ಕೂಡ ಬಂದಿಲ್ಲ. ನಿಮ್ಗೆ ಅನ್ಸ್ಬೋದು ಸಹಜವಾಗಿ 3 ತಿಂಗಳ ಹಣ ನಮಗೆ ಮಾತ್ರ ಬಂದಿಲ್ಲ, ಎಲ್ಲರಿಗೂ ಬಂದ್ಬಿಟ್ಟಿದೆ ಅಂತ. ಖಂಡಿತವಾಗ್ಲೂ ಇಲ್ಲ. ಸೆಪ್ಟೆಂಬರ್ ತಿಂಗಳ ANNA BHAGya ಹಣ ಇನ್ನೂ ಬಿಡುಗಡೆನೇ ಆಗಿಲ್ಲ, ಓಕೆನಾ? ಒಬ್ಬರಿಗೂ ಬಿಡುಗಡೆ ಆಗಿಲ್ಲ. ಸ್ವತಃ ಆಹಾರ ಇಲಾಖೆ ಸಚಿವರಾಗಿರ್ತಕ್ಕಂಥ KH Muniyappa ಅವರು ಇದ್ರ ಬಗ್ಗೆ ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ. ನಾವು ಏನಿದೆ ಈಗ 2-3 ತಿಂಗಳ ಹಣವನ್ನು ಕ್ಲಿಯರ್ ಮಾಡಿಬಿಟ್ಟು ಮುಂದಿನ ದಿನಗಳಲ್ಲಿ 10 kg ಅಕ್ಕಿಯನ್ನೇ ಜನರಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೆಸ್ತಾ ಇದ್ದೀವಿ. ನಿಮಗೆ ಪ್ರಸ್ತಾವನೆ ಆಗ ಆಲ್ರೆಡಿ ಹೋಗಿದೆ. ದಿನಸಿ ಕಿಟ್ಟು ಮತ್ತು DBTಯನ್ನು ಸ್ಟಾಪ್ ಮಾಡಿ ಮುಂದಿನ ದಿನಗ 10 kg ಅಕ್ಕಿನೇ ಕೊಡಬೇಕು ಅಂತ ಹೇಳಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಮಾತಾಡಿ ಅದಕ್ಕೆ ವ್ಯವಸ್ಥೆ ಮಾಡ್ಕೊತಾ ಇದ್ದಾರೆ. ಕೇಂದ್ರದಲ್ಲೂ ಕೂಡ ಈಗ ಅಕ್ಕಿ ಕೊಡಲಿಕ್ಕೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಶೀಘ್ರದಲ್ಲೇ ಸರ್ವ ಸಮಸ್ಯೆಯನ್ನು ಬಗೆಹರಿಸಿ ನಿಮ್ಮೆಲ್ಲರ ಖಾತೆಗೂ ಕೂಡ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ, ನಂತರ ನವೆಂಬರ್ ತಿಂಗಳ ಹಣ ಬಿಡುಗಡೆ ಮಾಡ್ತೀವಿ ಅಂಥೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಓಕೆನಾ? ಹಾಗಾಗಿ ANNA BHAGya ಯೋಜನೆಗೆ ಸಂಬಂಧಪಟ್ಟ ಹಾಗೆ ಈಗ GRUHALAKSHMI ಹಣನೇ ಪ್ರತಿ ತಿಂಗಳು 2-2 ಸಾವಿರನೇ ಕೊಡ್ತಾ ಇದ್ದಾರೆ. ಹಾಗಾಗಿ ANNA BHAGya ಯೋಜನೆಗೆ ಸಂಬಂಧಪಟ್ಟಂಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ, ಖಂಡಿತವಾಗ್ಲೂ ಕೂಡ ಹಣ ಬಿಡುಗಡೆ ಆಗುತ್ತೆ, ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ, ಓಕೆನಾ? ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಾಗೆ ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಆಮೇಲೆ ನಿಮ್ದು ಯಾವ ಜಿಲ್ಲೆ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ, ಈ ಲೈವ್ ಅಪ್ಡೇಟು ನಮ್ಮ ಒಂದು ಚಾನಲ್ನಲ್ಲಿ ಸಂಜೆ ಇರುತ್ತೆ, ಮಿಸ್ ಮಾಡದೆ ಎಲ್ಲರೂ ಕೂಡ ಜಾಯ್ನ್ ಆಗಿ, ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. ಸಂಜೆ ಅಥವಾ ಮಧ್ಯಾಹ್ನ ಲೈವ್ನಲ್ಲಿ ಸಿಗ್ತೀನಿ. ನನ್ನ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಚಾನಲಲ್ಲಿ ಫಾಲೋ ಮಾಡ್ಕೊಂಡಿರಿ, ಜಾಯ್ನ್ ಆಗಿರ್ರಿ. ನಾನು ಲೈವ್ ಬರೋದಕ್ಕಿಂತ ಮೊದಲು ನಿಮಗೆ ಅಲ್ಲಿ ಲಿಂಕ್ ಹಾಕ್ತೀನಿ, ನೀವು ಕೂಡ ಜಾಯ್ನ್ ಆಗಿ ನಿಮ್ದು ಯಾವ ಜಿಲ್ಲೆ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ ಚೆಕ್ ಮಾಡ್ಬೋದು. ಈಗ ಯಾವ್ಯಾವ ಜಿಲ್ಲೆಗೆ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿ ನಾನು ಯಾವಾಗಲೂ ಹೇಳ್ತಾ ಇರ್ತಿದ್ದೆ. ಬಟ್ ಆದರೆ ಇವಾಗ ಎಲ್ಲ ಜಿಲ್ಲೆಗಳು, ಓಕೆನಾ, ಕರ್ನಾಟಕದಲ್ಲಿರೋ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಿದೆ. ಒಂದಲ್ಲ ಎರಡಲ್ಲ. ನಾನು ಫಸ್ಟು ಬಿಡುಗಡೆ ಆಗಿದ್ದೆ ಬೆಂಗಳೂರು ನಾರ್ತ್, ಓಕೆನಾ, ಬೆಂಗಳೂರು ನಾರ್ತು, ಆಮೇಲೆ ರಾಮನಗರ, ಬಳ್ಳಾರಿ, ಹಾವೇರಿ, ಉಡುಪಿ, ಚಿಕ್ಕಮಗಳೂರು, ಕೊಡಗು, ಬಾಗಲಕೋಟೆ, ವಿಜಯಪುರ, Dakshina Kannada, Uttara Kannada, Kalaburagi, Hassan, Shivamogga, Chikkamagaluru ಈ ರೀತಿಯಾಗಿ ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳು ಈಗ ಸದ್ಯಕ್ಕೆ ನಿಮಗೆ ಈ ಕ್ಷಣದ ಮಾಹಿತಿ ಹೇಳಬೇಕು ಅಂದರೆ ಎಲ್ಲ ಜಿಲ್ಲೆಯವರಿಗೂ ಸಹ ಹಣ ಬಿಡುಗಡೆ ಆಗ್ತಿದೆ. ಹಾಗಾಗಿ ಯಾರೂ ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ, ಓಕೆನಾ? ಹಾಗಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.